ಎಲ್ಲ ವೀಕ್ಷಕರಿಗೂ ಈ ದಿನದ ಶುಭೋದಯದೊಂದಿಗೆ ಇಂದಿನ ಶೀರ್ಷಿಕೆ ದೇವರು ಇದ್ದಾನೋ ಇಲ್ಲವೋ ಎನ್ನುವಂಥದ್ದು. ದೇವರು ಅಂತಿದ್ದಂಗೆ ನಮಗೆ ತತ್ಕ್ಷಣಕ್ಕೆ ಉತ್ತರ ಕೊಡ್ಲಿಕ್ಕೆ ಹೋದರೆ ಒಂದು ವ್ಯಾಖ್ಯಾನ ಸಿಗೋದೇ ಕಷ್ಟ ಅನಿಸುತ್ತೆ. ಯಾಕೆಂತಂದರೆ ಅದು ಅಳತೆಗೆ ಸಾಧ್ಯವಾಗದ್ದು, ನಮಗೆಲ್ಲರಿಗೂ ಊಹೆಯೂ ಕೂಡ ನಿಲುಕಲಾರದ್ದು ಅಂತ. ಅಥವಾ ದೇವರಿಲ್ಲ ಎನ್ನುವಂತಹ ವ್ಯಕ್ತಿಗಳಿಗೆ ಸ್ಪಷ್ಟೀಕರಣ ಕೊಡಬೇಕು ಅಂತಂದರೆ ವಿಜ್ಞಾನದ ವೈಜ್ಞಾನಿಕ ಚಿಂತನೆಯ ಅತ್ಯುನ್ನತ ಮಟ್ಟ. ಇವೆರಡರ ಗೊಂದಲದಲ್ಲಿ ಮನುಷ್ಯ ಪ್ರತಿದಿನ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಆದರೆ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ದೇವರು ಇದಾನೋ ಇಲ್ಲವೋ ಎನ್ನುವಂತಹ ಚಿಂತನೆಗಿಂತ ದೇವರು ಇದಾನೆ ಎನ್ನುವ ತಿಳುವಳಿಕೆಯೊಂದಿಗೆ ಜೀವನವನ್ನು ಸಾಗಿಸೋದು ಅತ್ಯುತ್ತಮ ಅಂತ ಅನಿಸುತ್ತೆ. ಯಾಕೆ ಹೇಗೆ ಹೇಳ್ತಿದ್ದೀನಿ ಅಂತ ಅಂದ್ಕೊಳ್ತೀರಾ? ಸ್ವಾಮಿ ವಿವೇಕಾನಂದರು ಅತ್ಯುತ್ತಮವಾಗಿ ಹೇಳ್ತಾರೆ, ನಮ್ಮಲ್ಲಿ ಮುನ್ನೂರ ಮೂವತ್ತಾರು ಕೋಟಿ ದೇವರುಗಳಿದ್ದಾರೆ. ಮುನ್ನೂರ ಮೂವತ್ತಾರು ಕೋಟಿ ದೇವರುಗಳನ್ನು ನೀನು ನಂಬಿದ್ರು ಕೂಡ ನಿನ್ನನ್ನು ನೀನು ನಂಬಲಿಲ್ಲ ಅಂತಂದರೆ ನೀನು ನಿಜವಾಗ್ಲೂ ಕೂಡ ನಾಸ್ತಿಕನೇ ಸರಿ ಅಂತ. ಅಂದರೆ ನನ್ನನ್ನು ನಾನು ನಂಬಬೇಕು. ಅಹಂ ಬ್ರಹ್ಮಾಸ್ಮಿ, ನನ್ನೊಳಗೆ ದೇವರಿದ್ದಾನೆ, ನನ್ನೊಳಗೆ ಆಳಕ್ಕೆ ಇಳಿದು ನನ್ನ ಅಂತರಾಳದ ಅದ್ಭುತ ಚಿಂತನೆಗಳನ್ನ ಹೊರತೆಗಿಬೇಕು, ಅದೇ ದೇವರು ಎನ್ನುವಂತಹ ರೀತಿಯಲ್ಲಿ ದೇವ್ರ ಬಗ್ಗೆ ವ್ಯಾಖ್ಯಾನ ಕೊಡ್ತಾರೆ. ಸುಮ್ಮನೆ ಕಾಮಿಡಿಯಾಗಿ ಹೇಳ್ತಾ ಇರ್ತೀನಿ, ದೇವರು ಎಲ್ಲಿದ್ದಾನೆ ಯಾರಾದರೂ ಪ್ರಶ್ನೆ ಕೇಳಿದ್ರೆ, ಅಥವಾ ದೇವರು ಹೇಗಿದ್ದಾನೆ ಎನ್ನುವಂಥ ಪ್ರಶ್ನೆ ಕೇಳಿದ್ರೆ, ದೇವರು ಎಲ್ಲಿದ್ದಾನೆ ಎನ್ನುವ ವಾಕ್ಯದಲ್ಲಿಯೇ ದೇವರು ಎನ್ನುವಂತಹ ಪದ ಅಡಗಿದೆ. ಆ ಪದವೇ ಯಾಕೆ ನೀನು ದೇವರನ್ನು ಹುಡುಕುವ ಬಗೆಯಾಗಬಾರದು ಎನ್ನುವಂಥ ಚಿಂತನೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ಬೋದು. ಡಿ ವಿ ಜಿ ಅತ್ಯುತ್ತಮವಾಗಿ ಹೇಳ್ತಾರೆ, ದೇವರೆಂಬುದೇನು ಕಗ್ಗತ್ತಲೆ ಗವಿಯೇ, ನಾವರಿಯದಾರದ ಎಲ್ಲದರ ಒಟ್ಟು ಹೆಸರೇ, ಕಾವನೋವ ನಿರಲ್ಕೆ ಜಗದ ಕಥೆ ಏಕಿಂತು ಸಾವು ಹುಟ್ಟುಗಳೇನು ಮಂಕುತಿಮ್ಮ ಅಂತ. ಅಂದ್ರೆ ನಮ್ಮನ್ನು ಕಾಯುವಂತಹ ಒಂದು ಅದ್ಭುತ ಶಕ್ತಿ ಇದೆ. ಆ ಶಕ್ತಿ ಪ್ರಕೃತಿಕ ಶಕ್ತಿ ಇರ್ಬೋದು, ವೈಜ್ಞಾನಿಕ ಶಕ್ತಿ ಇರ್ಬೋದು, ಅಥವಾ ಇನ್ನೊಂದು ಶಕ್ತಿ ಇರ್ಬೋದು. ಅದನ್ನೇ ನಾವು ಯಾಕೆ ದೇವರು ಅಂತ ಕರಿಬಾರ್ದು ಎನ್ನುವ ರೀತಿಯಲ್ಲೂ ಕೂಡ ಅದ್ಭುತವಾಗಿ ದೇವರನ್ನು ಹೇಳ್ತಾರೆ. ನನಗೆ ಇತ್ತೀಚಿನ ಸಮಾಜದಲ್ಲಿ ಒಂದು ಸೋಜಿಗ ಅನ್ಸೋದೇನಪ್ಪ ಅಂತಂದ್ರೆ, ಈ ದೇವರು ಇದಾನೆ ಎನ್ನುವಂತಹ ಸ್ಪಷ್ಟೀಕರಣಕ್ಕಿಂತ ದೇವರು ಇಲ್ಲ ಎನ್ನುವಂಥ ಸ್ಪಷ್ಟೀಕರಣವೇ ಹೆಚ್ಚು ಸೆನ್ಸೇಷನ್ ಆಗುವಂಥದ್ದು ಅಂತ. ಯಾವುದೇ ಆಗಲಿ, ಇದನ್ನು ಮಾಡಬೇಡಿ ಅಂದ್ರೆ ಅದನ್ನು ಮಾಡ್ತಾರೆ, ಇದನ್ನು ಮಾಡಿ ಅಂದ್ರೆ ಅದನ್ನು ಮಾಡಲ್ಲ. ಹಾಗೆ ಉದಾಹರಣೆ ತಗೊಳ್ಳಿ, ನಮ್ಮ ಡಿ ವಿ ಜಿ ಅವರು ಮತ್ತು ಏನ್ ಮೂರ್ತಿರಾವ್ ಕನ್ನಡ ಸಾಹಿತ್ಯದ ಮೇರು ಶಿಖರಗಳನ್ನ ಉದಾಹರಣೆ ತಗೊಂಡ್ರೆ, ದೇವರು ಇಲ್ಲ ಅನ್ನೋದಕ್ಕಿಂತ ವೈಜ್ಞಾನಿಕವಾಗಿ ದೇವರನ್ನ ದೃಢಪಡಿಸೋದು ತುಂಬ ಕಷ್ಟ ಅಂತ ದೇವರು ಎನ್ನುವಂಥ ಲಲಿತ ಪ್ರಬಂಧಗಳನ್ನ ಏನ್ ಮೂರ್ತಿರಾವ್ ಅವರು ಅದ್ಭುತವಾಗಿ ಬರೆದವ್ರೆ. ಸೊ ಅದಕ್ಕೆ ಪಂಪ ಪ್ರಶಸ್ತಿನೇ ಸಿಕ್ತು ಬಿಡಿ. <laughs> ಆದರೆ ಇದೇ ದೇವರನ್ನ ಇಟ್ಕೊಂಡು ದೇವರಿದ್ದಾನೆ, ಎಲ್ಲೆಲ್ಲಿಯೂ ಕೂಡ ನೀವು ದೇವರನ್ನು ಹುಡುಕ್ಬೋದು, ದೇವರು ಎಲ್ಲಿಯೂ ಇಲ್ಲದೇ ಇಲ್ಲವೇ ಇಲ್ಲ ಎನ್ನುವಂಥ ಚಿಂತನೆ ಇಟ್ಕೊಂಡು ಡಿ ವಿ ಜಿ ಅದ್ಭುತವಾಗಿ ಬರೆದವ್ರೆ.
ಅದಕ್ಕೆ ಯಾವ ಪ್ರಶಸ್ತಿನೂ ಬರಲಿಲ್ಲ ಬಿಡಿ. ಇದನ್ನ ನೋಡಿದ್ರೆ ಗೊತ್ತಾಗುತ್ತೆ, ದೇವರು ಅನ್ನುವಂತಹ ಪದಕ್ಕೆ, ದೇವರು ಎನ್ನುವಂತಹ ವಿಷಯಕ್ಕೆ, ದೇವರು ಎನ್ನುವಂತಹ ಚಿಂತನೆಗೆ ನಾವು ಅಡಿಟ್ಟಾಗಲೇ ದೇವರ ಬಗೆಗಿನ ಅತ್ಯುತ್ತಮ ಆವಿಷ್ಕಾರ ಉದ್ಭವ ಆಗೋದು ಅಂತ ಅನಿಸುತ್ತೆ. ದೇವರು ಇದ್ದಾನೆ, ಇದ್ದರೆ ಇದ್ದಾನೆ, ದೇವರು ಇಲ್ಲ ಅಂದ್ಕೊಂಡವ್ರಿಗೆ ಇಲ್ಲ. ಅದಕ್ಕೆ ತುಂಬ ಚೆನ್ನಾಗಿ ಹೇಳ್ತಾರೆ, ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯುಂ ನಂಬದಿಹ ಇಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷ ವರಿಂಗಾಯ್ತು, ಸಿಂಬಳದ ನೊಣ ನೀನು ಮಂಕುತಿಮ್ಮ. ದೇವರಿಲ್ಲ ಅನ್ನುವಂತಹ ವ್ಯಕ್ತಿ ಆರಾಮಾಗಿ ದೇವರಿಲ್ಲ ಅಂದ್ಕೊಂಡೆ ಏನೋ ಒಂದು ಅದ್ಭುತವಾದನ್ನು ಸಾಧಿಸ್ತಾನೆ. ದೇವರಿದೆ ಎನ್ನುವಂಥ ಸಂಪೂರ್ಣವಾದಂತಹ ನಂಬಿಕೆ ಉಳ್ಳಂಥ ವ್ಯಕ್ತಿ ದೇವರನ್ನ ದೇವರ ಭಕ್ತಿಯ ಹಿನ್ನೆಲೆಯಲ್ಲಿಯೇ ಅತ್ಯುತ್ತಮವಾದನ್ನು ಸಾಧಿಸ್ಲಿಕ್ಕೆ ಸಾಧ್ಯ. ಆದರೆ ಎರಡನ್ನೂ ಕೂಡ ನಂಬದವನು, ನಂಬಿಯೂ ನಂಬದಿರ ಇಬ್ಬಂದಿ ನೀನು. ಒಂದು ಕಡೆ ದೇವರಿದ್ದಾನೆ ಅಂತ ಅನ್ಸುತ್ತೆ, ಒಂದು ಕಡೆ ಹೇ ದೇವರಿಲ್ಲ ಅನ್ಸುತ್ತೆ. ದೇವರಿದ್ರೆ ಯಾಕೆ ಇಷ್ಟೊಂದು ಕಷ್ಟಗಳು, ದೇವರಿದ್ದಾನೆ ಹೇ ಇಲ್ಲಪ್ಪ ನಮ್ಮನ್ನು ಕಾಪಾಡ್ತಾ ಇದ್ದಾನೆ. ಈ ರೀತಿಯ ದ್ವಂದ್ವಮಯ ಚಿಂತನೆ ಇದ್ದಾಗ ಅಲ್ಲಿ ಉನ್ನತಿಗೂ ಕಾಲ, ಅಧೋಗತಿಗೂ ಇಳಿಯೋ ಕಾಲ, ಆ ರೀತಿಯ ವ್ಯಕ್ತಿತ್ವ ಆಗುತ್ತೆ. ಸೊ ಅದಕ್ಕೋಸ್ಕರ ದೇವರು ಇದಾನೋ ಇಲ್ವೋ ಎನ್ನುವಂತಹ ಚಿಂತನೆಗಿಂತ ಹಂಡ್ರೆಡ್ ಪರ್ಸೆಂಟ್ ನಮ್ಮನ್ನ ನಿಯಂತ್ರಿಸುವ, ಕಾಪಾಡುವ, ನಮ್ಮನ್ನ ಪ್ರೇರಿಸುವಂತಹ ಒಂದು ಶಕ್ತಿ ಅದ್ಭುತವಾಗಿ ಇದ್ದೇ ಇದೆ ಪ್ರಕೃತಿಯಲ್ಲಿ, ಪ್ರಪಂಚದಲ್ಲಿದ್ದೆ. ಅದೇ ದೇವರು ಅಂತ ಯಾಕೆ ಅನ್ಕೋಬಾರ್ದು ಅಂತ ಒಂದು ಕಡೆ ಹೇಳಿದ್ರೆ, ಮತ್ತೊಂದು ಕಡೆ ನಮ್ಮ ಬದುಕು, ನಮ್ಮ ಜೀವನ, ನಾವು ಸಾಗಿಸುವಂತಹ ಪ್ರತಿನಿತ್ಯ ಚಟುವಟಿಕೆ ಇಲ್ಲೇ ಯಾಕೆ ದೇವರು ಕಂಡ್ಕೋಬಾರ್ದು ಎನ್ನುವಂತಹ ಚಿಂತನೆ ಮತ್ತೊಂದು ಕಡೆ ಉದ್ಭವಿಸುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ನಾನು ಹೇಳುವಂಥದ್ದು, ದೇವರಿದ್ದಾರೆ ಅಂದರೆ ಇದ್ದಾನೆ, ದೇವರಿಲ್ಲ ಅಂದರೆ ಇಲ್ಲ. ಆದರೆ ನೋಡುವ ದೃಷ್ಟಿಕೋನ ಬರೀ ಮುಖ್ಯ. ತುಂಬ ಡಿ ಮತ್ತೆ ಡಿ ವಿ ಜಿ ಕಗ್ಗನೇ ಜ್ಞಾಪಕ ಬರ್ತದೆ ನನಗೆ. ಯಾಕಪ್ಪ ಅಂತಂದರೆ ಒಂದು ಸಿಂಪಲ್ಲು ಏನಪ್ಪ ಅಂದರೆ, ಗಿಡದಿ ಮುಡಿದಿರುವ ಹೂವು ಪ್ರಕೃತಿ ಸಕನಿಗೆ ಚಂದ, ಗಿಡದಿ ಮುಡಿದಿರುವ ಹೂ ಪ್ರಕೃತಿ ಸಕನಿಗೆ ಚಂದ, ಮಡದಿ ಮುಡಿದಿರುವ ಹೂ ಯುವಕಂಗೆ ಚಂದ, ಗುಡಿಯಲ್ಲಿ ಕೊಡುವ ಹೂ ದೈವ ಭಕ್ತಂಗೆ ಚಂದ, ಬಿಡಿಗಾಸು ಹೂ ಒಳಗೆ ಮಂಕುತಿಮ್ಮ. ಆ ಹೂವನ್ನ ನೋಡ್ರಿ, ಗಿಡದಿ ನಗುತ್ತಿರುವ ಹೂ ಪ್ರಕೃತಿ ಸಕನಿಗೆ ಚೆನ್ನಾಗಿರುತ್ತೆ, ಮನೆಯಲ್ಲಿ ಮಡದಿಗೆ ಮುಡಿದಿರುವಂಥ ಹೂ ಯುವಕಂಗೆ ಚಂದ, ಯುವಕನ ಚಿಂತನೆ ಇರುವಂಥ ವ್ಯಕ್ತಿಗೆ ಚಂದ, ಗುಡಿಯಲ್ಲಿ ಕೊಡುವಂಥ ಹೂ ದೈವದ ಭಕ್ತಿ ಉಳ್ಳಂಥವನಿಗೆ ಚಂದ, ಆದರೆ ಹೂ ಮಾರೋಳಗೆ ಅದು ಬಿಡಿಗಾಸು. ಅಂದರೆ ದೇವರು ಟಾಪಿಕನ್ನು ಇಟ್ಕೊಂಡು ನಿನ್ನ ಕೆಲಸದಲ್ಲೇ ದೇವರು ಕಂಡ್ರೆ ಕಾಯಕವೇ ಕೈಲಾಸ ಆಗುತ್ತೆ, ಆತ್ಮದಲ್ಲಿ ದೇವರನ್ನ ಕಂಡ್ರೆ ಅಹಂ ಬ್ರಹ್ಮಾಸ್ಮಿ ಆಗುತ್ತೆ. ಏ ನಾನೇ ಬೇರೆ ದೇವರೇ ಬೇರೆ, ನನ್ನ ಪ್ರಚೋದನೆಗೆ ದೇವರು ಸದಾ ಇದ್ದಾರೆ ಅಂತ ಅನ್ಕೊಂಡ್ರೆ ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತ ಆಗುತ್ತೆ. ಇವೆಲ್ಲವನ್ನ ವಿಶಿಷ್ಟವಾಗಿ ಚಿಂತನೆ ಮಾಡಿಕೊಂಡ್ರೆ ವಿಶಿಷ್ಟಾದ್ವೈತ ಸಿದ್ಧಾಂತದ ರಾಮಾನುಜಾಚಾರ್ಯರ ಚಿಂತನೆ ಆಗುತ್ತೆ. ಹಾಗಾದರೆ ದೇವರು ಅಂದರೆ ಯಾರು, ಹೇಗೆ, ಎಲ್ಲಿಂತ ಪ್ರಶ್ನೆ ಕೇಳಿದ್ರೆ, ನನ್ನ ಕಡೆಯಿಂದ ಉತ್ತರ, ನಾವು ಅಭಿವ್ಯಕ್ತಿಗೊಳಿಸುವಂತಹ, ನಾವು ಚಿಂತಿಸುವಂತಹ, ನಾವು ಪ್ರತಿದಿನ ಪ್ರತಿ ಹೆಜ್ಜೆ ಇಡುವಂತಹ ಪ್ರತಿಯೊಂದು ಹೆಜ್ಜೆಯು, ಪ್ರತಿಯೊಂದು ಚಿಂತೆಯು, ಪ್ರತಿಯೊಂದು ಯೋಚನೆಗಳೂ ಕೂಡ ಒಂದು ಪ್ರೇರಣೆಯ ಸುಪ್ತ ಪ್ರಚೋದನೆ. ಆ ಸುಪ್ತ ಪ್ರಚೋದನೆಯೇ ದೇವರು ಅಂತ ನಾವು ಅಂದ್ಕೊಂಡ್ರೆ ನಮ್ಮ ಜೀವನ ಒಂದು ದಿಕ್ಕಿನೆಡೆಗೆ, ಒಂದು ಗುರಿಯೆಡೆಗೆ, ಒಂದು ಅದ್ಭುತ ಚಿಂತನೆಯೆಡೆಗೆ ಸಾಗ್ತಾ ಹೋಗುತ್ತೆ. ದೇವರಿಲ್ಲ ಅಂತ ಅಂದ್ಕೊಂಡ್ಬಿಟ್ರೆ ಏನಾಗುತ್ತಪ್ಪ ಅಂದರೆ, ನಮ್ಮ ಮನಸ್ಸಿನಲ್ಲೇ ನಮ್ಮನ್ನು ಕಂಟ್ರೋಲ್ ಮಾಡೋರು ಯಾರೂ ಇಲ್ಲ, ನಮ್ಮನ್ನು ನಿಯಂತ್ರಿಸೋರು ಯಾರಿಲ್ಲ, ನಮ್ಮನ್ನು ನೋಡುವಂಥವ್ರು ಯಾರೂ ಇಲ್ಲ, ನಮ್ಮ ಪಾಪ ಪುಣ್ಯಗಳ ತುಲನೆ ಮಾಡುವಂಥವ್ರು ಯಾರೂ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ನನ್ನ ಮನಸ್ಸು ಹಿಡಿತಕ್ಕೆ ಬರೋದಿಲ್ಲ. ಮನಸ್ಸು ಹಿಡಿತಕ್ಕೆ ಬರಲ್ಲ ಅಂದರೆ ನಮಗೆಲ್ಲರಿಗೂ ಗೊತ್ತೇ ಇದೆ, ಮನಸ್ಸು ಬೆಳಕಿನ ವೇಗಕ್ಕಿಂತ ವೇಗವಾಗಿ ಚಲಿಸುವಂತಹ ಮನಸ್ಸನ್ನು ಹಿಡಿತಕ್ಕೆ ತರಲಿಕ್ಕೆ ಇರುವಂಥ ಏಕೈಕ ಕಡಿವಾಣ ಅಂದರೆ ದೇವರು. ಆದರೆ ದೇವರು ಅಫೀಮು ಆಗಬಾರ್ದು, ಮಾದಕ ಆಗಬಾರ್ದು. ಅಂದರೆ ಅದರ ಅಮಲಿನಲ್ಲಿಯೇ ಜೀವನವನ್ನು ಸ್ವಾರಿಸುವಂತಹ ಒಂದು ರೀತಿಯ ಚಟವಾಗಬಾರ್ದು. ಬದಲಿಗೆ ಅದನ್ನು ಪ್ರೇರಕ ಶಕ್ತಿಯಾಗಿ, ಅದ್ಭುತ ಚಿಂತನೆಯಾಗಿ ಬಳಸುವಂತಹ ಪ್ರಚೋದಕ ಚಿಂತನೆಗಳಾಗಬೇಕು. ನೋಡ್ರಿ, ದೇವರಿದಾನ ಇಲ್ವಾ ಅನ್ನುವಂಥ ಪ್ರಶ್ನೆ ಯಾರು ಕೇಳ್ತಿದ್ದಂಗೆ, ಹೇ ಅದ್ರ ಬಗ್ಗೆ ಮಾತಾಡಬಾರ್ದಪ್ಪ ಅನ್ನುವಂತಹ ಮಡಿವಂತಿಕೆ ಆಗಲಿ, ದೇವರು ಇಲ್ವೇ ಇಲ್ಲ ನಾನು ಖಡಖಡಿತವಾಗಿ ಹೇಳಬಲ್ಲೆ ಎನ್ನುವಂತಹ ನಿರಾಕರಣೆ ಆಗಲಿ, ಎರಡನ್ನ ಇಟ್ಕೊಳ್ಳದೆ ದೇವರು ನಮ್ಮ ಪ್ರತಿಯೊಂದು ನಡೆಯಲ್ಲಿಯೂ ಪ್ರತಿಯೊಂದು ಅಣು ಅಣುವಿನಲ್ಲಿಯೂ ಇದಾನೆ ಅಂದ್ಕೊಂಡು ನಾವು ಭಾವಿಸಿದ್ದೇ ಆದರೆ ಭಾವಿಸಿದ್ದೇ ಆದರೆ ನಮ್ಮ ಜೀವನ ಸಾರ್ಥಕವಾಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಕೊನೆಯದಾಗಿ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ದೇವ್ರ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡದಂಥ ವ್ಯಕ್ತಿಗಳಿಗೆ ದೇವರು ಭಯಪೂರಿತವಾದಂಥ ದೇವರುಗಳಾಗಿರ್ತದೆ. ನಿಜವಾಗಿಯೂ ದೇವರು ಎಲ್ಲಿದ್ದಾನಪ್ಪ ಅಂದರೆ ಪ್ರೇಮಪೂರಿತ ಭಕ್ತಿಯಲ್ಲಿ, ಪ್ರೇಮಪೂರಿತ ಭಯ ಅಲ್ಲ, ನೀತಿ ನಿಯಮಗಳಲ್ಲ, ಆಚರಣೆಗಳಲ್ಲ, ಮೂಢ ಸಂಪ್ರದಾಯಗಳಲ್ಲ, ಪ್ರೀತಿಪೂರಿತ ಭಕ್ತಿಯಲ್ಲಿ, ಪ್ರೀತಿಪೂರಿತ ಪ್ರೀತಿಯೊಂದಿಗೆ ಇರುವಂತಹ ಭಕ್ತಿಯಲ್ಲಿ ದೇವರು ಸದಾ ಇರ್ತಾನೆ. ಅದು ಬಡವನಿಗೆ ಮಾಡುವ ಸಹಾಯದಲ್ಲಾಗಿರಬಹುದು, ಅನಾಥನಿಗೆ ಮಾಡುವಂತಹ ಒಂದು ರೀತಿಯ ಪ್ರಚೋದನೆಗಳಾಗಿರಬಹುದು, ಏನು ಇಲ್ಲದ ನಿರ್ಗತಕರಿಗೆ ಮಾಡುವಂತಹ ಒಂದು ರೀತಿಯ ಆಸ್ವಾದದ ಜೀವನದ ಬದುಕನ್ನು ಆಸ್ವಾದಿಸುವಂತಹ ಚಿಂತನೆಗಳಾಗಿರಬಹುದು. ಇವೆಲ್ಲದರಲ್ಲಿಯೂ ಕೂಡ ಸದಾ ದೇವರು ಬೆವರಿನಲ್ಲಿದ್ದಾನೆ, ದೇವರು ದುಡಿತದಲ್ಲಿದ್ದಾನೆ, ದೇವರು ಸದಾ ಒಳ್ಳೆಯದರಲ್ಲಿದ್ದಾನೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳ್ತಾ ಕೊನೆಯದಾಗಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಇಷ್ಟೊಂದು ಮಾತಾಡಲಿಕ್ಕೆ ಪ್ರಚೋದನೆ ಕೊಟ್ಟಿದ್ದು ಯಾರಂತ ಪ್ರಶ್ನೆ ಕೇಳಿದ್ರೆ ಮತ್ತೆ ದೇವರು ಅಂತ ಹೇಳಲಿಕ್ಕೂ ಸಾಧ್ಯ. ಆ ಚಿಂತನೆಯನ್ನ ದೇವರಿಲ್ಲ ಅಂತ ನಾನು ಹೇಳಲಿಕ್ಕೆ ಸ್ಪಷ್ಟೀಕರಣ ಕೊಡಲಿಕ್ಕೆ ಮತ್ತೆ ಯಾರು ಹೇಳಿದ್ರೆ ಅದು ಕೂಡ ದೇವರು ಅಂತ ಹೇಳಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.